Hi everyone, welcome back to Sandhya's vlog. ನಾನಿವತ್ತು ಚಪಾತಿಗೆ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಇದು ದಹಿ ಬೆಂಡಿ ಫ್ರೈ ಅಂತಲೂ ಹೇಳ್ಬೋದು, ಮತ್ತು ಇದೊಂಥರ bendekayi curry ಥರನೂ ಇರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ಇದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಮೊದಲಿಗೆ ಬೆಂಡೆಕಾಯಿನ ಚೆನ್ನಾಗೆ ವಾಶ್ ಮಾಡಿ ಒಂದು ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ನಾವು ಒರೆಸ್ಕೋಬೇಕು. ಅದನ್ನು ನೀರಿದ್ರೆ ಏನಪ್ಪ ಆಗುತ್ತೆ ಅಂದರೆ ಅದು ಮೆತ್ತು ಅಂದರೆ ಬಂಕ ಬಂಕ ಬರುತ್ತಲ್ವ, ಅದಕ್ಕೋಸ್ಕರ ನಾವು ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಒರೆಸ್ಕೋಬೇಕು. ಚೆನ್ನಾಗಿ ಒರೆಸ್ಕೊಂಡು ಈ ಥರ ಬಲ್ತಿರೋ ಕಾಯಿ ಆದರೆ ಈ ಥರ ಹಾಫ್ ಮಾಡ್ಕೊಳ್ಳಿ, ಇಲ್ಲ ಎಳೆದಿದ್ದರೆ ಈ ಥರ ಸಿಂಗಲ್ ಸಿಂಗಲಾಗೆ ಇಷ್ಟು ದೊಡ್ಡದಾಗೆ ಕಟ್ ಮಾಡ್ಕೊಳ್ಳಿ. ನಾವು ಸಾಂಬಾರಿಗೆ ಮತ್ತು ಗೊಜ್ಜಿಗೆ ಆ ಥರದಕ್ಕಾದರೆ ಸಣ್ಣ ಸಣ್ಣ ಕಟ್ ಮಾಡ್ತೀನಿ. ನಾನು ಆಲ್ರೆಡಿ bendekayi gojju ರೆಸಿಪಿನ ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತಂದರೆ ನನ್ನ ಒಂದು ಚಾನಲಲ್ಲಿ ಆ ಒಂದು ರೆಸಿಪಿ ಇರುತ್ತೆ, ಹೋಗಿ ಚೆಕ್ ಮಾಡ್ಬೋದು. ಈ ಥರ ಕ್ಲೀನಾಗಿ ನಾನು ವಾಶ್ ಮಾಡಿ ನೀಟಾಗಿ ಒರೆಸ್ಕೊಂಡು ಈ ಥರ ಕಟ್ ಮಾಡ್ಕೊಂಡಿರೋದನ್ನು ಆಯಿಲ್ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ನಾನು ಕರಿಗೆ ಅಂದ್ಬಿಟ್ಟು ಸ್ವಲ್ಪ ಹಾಫ್ ಫ್ರೈ ಮಾಡ್ಕೋತಾ ಇದ್ದೀನಿ. ಬಟ್ ನಾವು ಇನ್ನು ಸಾಂಬಾರ್ಗಾಗಿರ್ಬೋದು ಗೊಜ್ಜಿಗಾಗಿರ್ಬೋದು ಫ್ರೈ ಮಾಡೋಂಗಿದ್ರೆ ಇದು ತುಂಬಾ ರೋಸ್ಟ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಸ್ವಲ್ಪ ಅಂದರೆ ಬೆಂಡೆಕಾಯಿ ಏನಿರುತ್ತಲ್ವ ಅದು ಕಚ್ಚ ಕಚ್ಚ ಅನ್ನೋ ಥರನೇ ಇರುತ್ತೆ. ಬಟ್ ಈ ಒಂದು ಕರಿಗೆ ಈ ಥರನೇ ಇರಬೇಕು ಅಂತ ನಾನು ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಒಂದು 10 to 15 ಮಿನಿಟ್ಸೇ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ನಾನು ಹಾಕುವಾಗೂ ನೋಡಿಸ್ದೆ, ಮತ್ತು ಸ್ವಲ್ಪ ಪಾಸ್ ಮಾಡಿ ಮತ್ತೆ ಇವಾಗ ಇಷ್ಟು ಹುರ್ಕೊಂಡಿದ್ದೀನಲ್ವ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಬೆಂಡೆಕಾಯಿ ತುಂಬಾ ಒಳ್ಳೆಯದು, ಮಕ್ಳಿಗೂ ಅಷ್ಟೇ. ನೀವು ಈ ಥರ ಆಯಿಲಲ್ಲಿ ಫ್ರೈ ಮಾಡಿ ಅಂತಂದರೆ ಸ್ವಲ್ಪ ರೋಸ್ಟೆಡ್ ಫ್ರೈ ಮಾಡಬೇಕು. ಅದನ್ನು ಅದಕ್ಕೆ ಹಂಗೆ ಮಕ್ಕಳು ತಿನ್ನೋಂಗಿದ್ರೆ ಕೊಟ್ಟರೆ ಆ ಮೆಮೊರಿ ಪವರ್ ಏನಂತಾರೆ ಅದು ಕೂಡ ಜಾಸ್ತಿ ಆಗುತ್ತೆ, ಮತ್ತು ಬ್ಲಡ್ಡು ಸರ್ಕ್ಯುಲೇಷನ್ ಕೂಡ ಹಂಗೆ ತುಂಬಾ ಆಗುತ್ತೆ. ಸೊ ಬೆಂಡೆಕಾಯಿ ಆದಷ್ಟು ಮಕ್ಕಳಿಗೆ ಜಾಸ್ತಿ ಟ್ರೈ ಮಾಡಿ ಕೊಡೋದಕ್ಕೆ. ಮಕ್ಕಳು ತಿನ್ನಲ್ಲ ಅಲ್ವಾ, ಅವ್ರಿಗೆ ಈ ಥರ ಮಾಡೋದ್ರಿಂದ ಅವರು ಇಷ್ಟಪಡ್ತಾರೆ. ಈಗ ನಾನು ಫ್ರೈ ಮಾಡ್ಕೊಂಡಿದ್ದೀನಲ್ವ ಬೆಂಡೆಕಾಯಿ, ಅದನ್ನೆಲ್ಲ ನಾನು ಈ ಥರ ಒಂದು ಪ್ಲೇಟಿಗೆ ತಗೊಂಡು ಮತ್ತು ಅದೇ ಒಂದು ಇದಕ್ಕೆ ಅದೇ ಬಾಣಲಿಗೆ ನಾನು ಆಯಿಲ್ ಹಾಕಿಬಿಟ್ಟು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಅದು ಏನಂತಾರೆ, ಚಿಕ್ಕ ಟ್ರೈಪೋಡ್ ಅಂತಂದರೆ ತುಂಬಾ ಕಷ್ಟ ಇದೆ. ಯೂಟ್ಯೂಬ್ ನೋಡೋರಿಗೆ ತುಂಬ ಈಸಿ ಅನಿಸ್ಬೋದು, ಬಟ್ ಅದನ್ನು ಎಕ್ಸ್ಪೀರಿಯೆನ್ಸ್ ನಾನು ಯಾಕಪ್ಪ ಪದೇ ಪದೇ ಹೇಳ್ತಿದ್ದೀನಿ ಅಂತಂದರೆ, ನಾನು ಕೂಡ ಟ್ರೈ ಮಾಡೋಕ್ಕೆ ಮುಂಚೆ ಹಾಗೆ ಹೇಳ್ತಿದ್ದೆ, ಬಟ್ ಇವಾಗ ಗೊತ್ತಾಗುತ್ತೆ ಅದ್ರದ್ದು ಬೆಲೆ ಎಷ್ಟು ಅಂತ. ಈಗ ಆಯಿಲೆಲ್ಲ ಕಾದಿದೆ ಅಲ್ವ, ಅದಕ್ಕೆ ಒಂದು ಹಾಫ್ ಸ್ಪೂನಷ್ಟು ಜೀರಿಗೆ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಅಂತಂದರೆ ಜಜ್ಜಿರೋದು. ನಿಮ್ಮ ಹತ್ರ ಕಟ್ ಅಂದರೆ ಹಂಗೆ ಡೈರೆಕ್ಟಾಗಿರೋದಿದೆ ಅಂತಂದರೆ ನೀವು ಹಂಗೆ ಅದನ್ನು ಕೂಡ ಹಾಕ್ಕೋಬೋದು. ಇವಾಗ ಆನಿಯನ್ಸ್ ಇದನ್ನು ಕೂಡ ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಹೈ ಫ್ಲೇಮಲ್ಲೇ ತಿರ್ಗಿಸ್ಕೊಡ್ತಾ ಇರಬೇಕು. ಆನಿಯನ್ಸ್ ಎಲ್ಲ ಫುಲ್ ಫ್ರೈ ಆದಮೇಲೆ ಇದಕ್ಕೆ ಆನಿಯನ್ಸು ತುಂಬ ಫುಲ್ಲು ಆಯಿಲಲ್ಲೇ ಇದು ಫ್ರೈ ಆಗಬೇಕು. ಯಾಕೆ ಅಂತಂದರೆ ನಾವು ಮತ್ತೆ ಅದನ್ನು ಫ್ರೈ ಮಾಡೋಕ್ಕಾಗಲ್ಲ ಅದಕ್ಕೆ ಟೊಮೆಟೊ ಆ್ಯಡ್ ಮಾಡಿದಾಗ. ಸೊ ನಾನು ಆನಿಯನ್ನ ಅಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಅದು ಆನಿಯನ್ಸ್ ಎಲ್ಲ ಫ್ರೈ ಆಗೋಷ್ಟೊತ್ತಿಗೆ ನಾವು ಮೊಸರಿಗೆ ಏನು ರೆಡಿ ಮಾಡ್ಕೊಬೇಕು ಅದನ್ನು ಹಾಕ್ಕೊತಾ ಇದ್ದೀನಿ. ನಾನು ಮನೆಯಲ್ಲೇ ಹೆಪ್ಪಾಕಿರೋದಿತ್ತು ಅಂತ ನಾನು ಅದನ್ನೇ ತೊಗೊಂಡೆ. ಪ್ಯಾಕೆಟ್ ಮೊಸರಾದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈಗ ಅದೇ ಮೊಸರು ಇದಕ್ಕೆ ಏನೇನು ಆ್ಯಡ್ ಮಾಡ್ಕೊತೀನಿ ಅಂತ ನೋಡಿಸ್ತೀನಿ. ಮೊಸರು ನಾನು ಒಂದು ಈ ಥರ ಒಂದು ಸ್ಪೂನಲ್ಲಿ 4 ಟೇಬಲ್ ಸ್ಪೂನ್ಸ್ ಅಷ್ಟು ತೊಗೊಂಡಿದ್ದೀನಿ. ಮೊಸರು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಮತ್ತು ಮೇಯ್ನ್ ನೀವು ಪಾಕೆಟ್ ಮೊಸರು ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ನಾನು ಇದನ್ನು ಟ್ರೈ ಮಾಡಿದ್ದು ಇದೇ ಫಸ್ಟ್ ಟೈಮು. ಏನಾಗುತ್ತೆ ಅಂತಂದರೆ ಇದು ಸ್ವಲ್ಪ ಒಡವಡಕ್ಲಾಗುತ್ತೆ ಮನೇಲಿ ಹೆಪ್ಪಾಕಿರೋ ಮೊಸರು ಅಂತ ಹೇಳ್ಬೋದು. ಬಟ್ ಪ್ಯಾಕೆಟ್ ಮೊಸರು ತೊಗೊಂಡ್ರೆ ಹಟ್ಸನ್ ಆಗಿರ್ಬೋದು, ಈ ಥರ ತೊಗೊಂಡ್ರೆ ಅದು ತುಂಬ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ ಅಂತ ಸಜೆಷನ್ ಮಾಡ್ತೀನಿ ನಾನು. ಈಗ ಖಾರಕ್ಕೆ ಚಿಲ್ಲಿ ಪೌಡರು ಯೂಸ್ ಮಾಡ್ತಾ ಇರೋದ್ರಿಂದ ನಾವು ಎಷ್ಟು ಖಾರ ಬೇಕೋ ಅಷ್ಟೂ ಇದರಲ್ಲಿ ಹಾಕ್ಕೊಂಡು ಧನಿಯಾ ಪುಡಿ, ಅರಿಶಿನ ಪುಡಿ, ಉಪ್ಪು ಮತ್ತು ಸ್ವಲ್ಪ ಗರಂ ಮಸಾಲ ಇದಿಷ್ಟು ಹಾಕಿ ಕ್ಲೀನಾಗಿ ಬ್ಲೆಂಡ್ ಮಾಡಿ ಇಕ್ಕೋಬೇಕು ನಾವು. ಅಷ್ಟರಲ್ಲಿ ಆನಿಯನ್ಸ್ ಕೂಡ ಫ್ರೈ ಆಗ್ತಿರುತ್ತಲ್ವ, ಸೊ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನಿವಾಗ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನ್ನ ಹಸ್ಬೆಂಡ್ ಆಗಿರ್ಬೋದು ಎಲ್ಲರೂ ಇಷ್ಟಪಟ್ಟರು ಇದನ್ನು. ಬಟ್ ಒಂದು ಟಿಪ್ ಅಂತಂದರೆ ನಾನು ಮಾಡಿದ ಮಿಸ್ಟೇಕು, ಮನೆಯಲ್ಲೇ ಮೊಸರಿತ್ತು ಅಂತ ಆ್ಯಡ್ ಮಾಡಿದೆ. ನೋಡಿ ಅದು ಇಲ್ಲೇ ಗೊತ್ತಾಗ್ತಿದೆ ನಮಗೆ, ಅದು ಹಿಂಗೆ ಮಿಕ್ಸಪ್ ಮಾಡುವಾಗ ಅದು ಸ್ವಲ್ಪ ಒಡಕ್ಲಿದೆ ಅಲ್ವಾ, ಸೊ ಹಂಗಾಗಿ ಹೇಳ್ತಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಕೂಡ ಪಾಕೆಟ್ದೇ ಯೂಸ್ ಮಾಡ್ತೀನಿ. ನೀವು ಕೂಡ ಟೇಸ್ಟ್ ಏನು ಚೇಂಜ್ ಆಗಲ್ಲ, ಬಟ್ ನೋಡೋದಕ್ಕೆ ಸ್ವಲ್ಪ ಅದು ಮೊಸರು ಹಂಗಂಗೆ ಕಾಣಿಸುತ್ತೆ. ನಾನು ಆಮೇಲೆ ನಿಮಗೆ ನೋಡಿಸ್ತೀನಿ ಯಾವ ಥರ ಆಗಿದೆ ಅದು ಅಂತ. ಇವಾಗ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಕೂಡ ಫುಲ್ಲು ಸ್ಮ್ಯಾಶ್ ಥರ ಆಗಬೇಕು. ಈ ಟೊಮೆಟೊ ನಾವು ಏನು ಹಾಕ್ಕೊಂಡಿದ್ದೀವಲ್ಲ ಅದು ಫುಲ್ಲು ಬಾಯ್ಲ್ ಆಗಬೇಕು. ಅದಕ್ಕೊಂಚೂರು ನೀರು ಹಾಕಿ ಕೂಡ ಸ್ವಲ್ಪ ಬೇಯಿಸ್ತೀನಿ. ಬಟ್ ನೀರೆಲ್ಲ ಅದು ಟೊಮೆಟೊ ಬೇಯಿಸೋದಕ್ಕೆ ಮುರ್ಕೋಬೇಕು, ಅಷ್ಟು ನೀರು ಹಾಕಬೇಕಷ್ಟೇ. ಒಂದು ಚಿಕ್ಕ ಗ್ಲಾಸಷ್ಟು, ಕಾಫಿ ಗ್ಲಾಸ್ ಇರುತ್ತಲ್ಲ ಅದರಲ್ಲಿ ಒಂದು ಹಾಫ್ ಗ್ಲಾಸಷ್ಟು ಹಾಕಿ ಕ್ಲೀನಾಗಿ ಟೊಮೆಟೊ ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ಆದಷ್ಟು ಬೆಂಡೆಕಾಯಿನ ಹೇಳಿದ್ನಲ್ವ ನಾನು, ಮಕ್ಕಳಾಗಿರ್ಬೋದು ನಾವೇ ಆಗಿರ್ಬೋದು ತಿಂದಷ್ಟು ನಮಗೆ ಒಳ್ಳೆಯದು ಮತ್ತು ಮೆಮೊರಿ ಪವರ್ ತುಂಬಾ ಬರುತ್ತೆ. ಮತ್ತು ಅದಕ್ಕೆ ಖಾರ ಪುಡಿ ಮತ್ತು ಉಪ್ಪು ಇದನ್ನು ಹಾಕಿ ಕೂಡ ಕೊಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ಗೊಜ್ಜು ಕೂಡ ಅಷ್ಟೇ ಟೇಸ್ಟಾಗಿರುತ್ತೆ, ಚಪಾತಿಗಾಗಿರ್ಬೋದು ಮುದ್ದೆಗಾಗಿರ್ಬೋದು. ಯಾರೆಲ್ಲ ನನ್ನ ಚಾನಲಲ್ಲಿ ಅದನ್ನು ನೋಡಿಲ್ಲ, ನಾನು ತುಂಬ ಸ್ಟಾರ್ಟಿಂಗಲ್ಲೇ ಅದನ್ನು ಶೇರ್ ಮಾಡಿದ್ದೀನಿ. ಸೊ ತುಂಬ ಜನ ನೋಡಿರಲ್ಲ ನ್ಯೂ ಸಬ್ಸ್ಕ್ರೈಬರ್ಸು, ಅವ್ರಿಗೆ ಹೇಳ್ತಾ ಇದ್ದೀನಿ ಹೋಗಿ ಚೆಕ್ ಮಾಡಿ ಅಂತ.
ಮತ್ತು ಇದಕ್ಕೆ ಇವಾಗ ಇದೆಲ್ಲ ಬಾಯ್ಲ್ ಆಗಿದೆ ಅಲ್ವಾ, ಇದಕ್ಕೆ ನಾವು ಆವಾಗಲೇ ಏನು ಮಿಕ್ಸ್ ಮಾಡ್ಕೊಂಡಿದ್ದೀವಿ ಮೊಸರುದು, ಅದನ್ನು ಕೂಡ ಹಾಕ್ಕೊಬೇಕು. ಇದು ಮೊಸರು ಹಾಕ್ಕೊಳ್ಳೋವಾಗ ಲೋ ಫ್ಲೇಮಲ್ಲಿ ಇಟ್ಬಿಡಬೇಕು, ಯಾಕಂತಂದರೆ ಅದು ಮೊಸರು ಇನ್ನು ಒಡವಡಕ್ಲಾಗುತ್ತೆ. ಅಂದರೆ ನಂದು ಆ್ಯಕ್ಚುಲಾಗಿ ಅದು ಮನೆ ಮೊಸರಾಗಿದ್ದಕ್ಕೆ ಆ ಥರ ಆಯಿತು, ಬಿಟ್ಟರೆ ನಾವು ಪ್ಯಾಕೆಟಲ್ಲಿ ತೊಗೊಂಡಿದ್ದಿದ್ರೆ ಅದು ಚೆನ್ನಾಗೇ ಇರ್ತಿತ್ತು. ಟೇಸ್ಟ್ ಹೇಳ್ತೀನಲ್ವ, ತುಂಬ ಚೆನ್ನಾಗಿತ್ತು. ಡಿಫ್ರೆನ್ಸ್ ಅಂತ ಏನೂ ಅನ್ನಿಸ್ಲಿಲ್ಲ, ಬಟ್ ನೋಡೋದಕ್ಕೆ ಮಾತ್ರ ಸ್ವಲ್ಪ ಆ ಥರ ಆಗಿದೆ ಅದು. ಈಗ ಅದೆಲ್ಲ ಹಾಕ್ಕೊಂಡು ನನಗಿನ್ನು ಸ್ವಲ್ಪ ಖಾರ ಬೇಕು ಅಂತಂದರೆ ನಿಮಗೆ ಖಾರ ಉಪ್ಪು ಇಲ್ಲ ಆ್ಯಡ್ ಮಾಡ್ಕೊಬೋದು. ಇದು ಸ್ವಲ್ಪ ತೆಳುವು ಅಂತ ಅನಿಸ್ತಿದೆ ನೋಡುವಾಗ, ಬಟ್ ಅದು ಆರ್ತಾ ಆರ್ತಾ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಕಡಿಮೆ ಇರುತ್ತೆ, ಕಲರ್ ಕಡಿಮೆ ಇತ್ತು ಅಂದರೆ ಖಾರ ಕಡಿಮೆ ಇರುತ್ತೆ ಅಂತ ಅನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ಖಾರ ಕೂಡ ಆ್ಯಡ್ ಮಾಡಿಕೊಂಡೆ, ಚಿಲ್ಲಿ ಪೌಡರು. ಇದಕ್ಕೆ ನಾವು ಆವಾಗಲೇ ಏನು ಫ್ರೈ ಮಾಡ್ಕೊಂಡಿದ್ದೀವಲ್ವ ಬೆಂಡೆಕಾಯಿ, ಅದನ್ನು ಆ್ಯಡ್ ಮಾಡಿಕೊಂಡು ಇದಕ್ಕೆ ಕೊತ್ತಂಬರಿ ಆಗಿರ್ಬೋದು ಅಥವಾ ಬೇರೆ ಥರ ಏನೂ ಮಸಾಲ ಎಲ್ಲ ಆ್ಯಡ್ ಮಾಡೋಷ್ಟಿಲ್ಲ. ಜಸ್ಟ್ ಇದನ್ನು ಏನು ಮಾಡ್ಕೊಂಡಿದ್ವಿ, ಒಂದು 10 to 15 ಮಿನಿಟ್ಸಲ್ಲಿ ಇದು ಮಾಡ್ಕೊಂಡು ಬಿಡ್ಬೋದು. ಬೆಂಡೆಕಾಯಿ ಒಂದು ಫ್ರೈ ಮಾಡ್ಕೊಬೇಕಂತ ಅಷ್ಟೇ, ಸ್ವಲ್ಪ ಲೇಟ್ ಕೆಲಸ ಅಂತಂದರೆ ಅದೊಂದೇ ಬಿಟ್ಟರೆ ಒಂದು 10 ಮಿನಿಟ್ಸಲ್ಲಿ ಇದು ಮಾಡ್ಕೊಂಬಿಡ್ಬೋದು. ಬೆಸ್ಟ್ ಕಾಂಬಿನೇಷನ್ ಚಪಾತಿಗೆ ಅಂತ ಹೇಳ್ಬೋದು. ನೀವು ಟ್ರೈ ಮಾಡಿ, ಯಾರ್ಯಾರಿಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.